ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೋಸ್ಟ್ ಪವರ್ಫುಲ್ money mantraವನ್ನ ಹೇಳ್ತಿದ್ದೀನಿ. ಅದು ಏಂಜಲ್ ನಂಬರ್ ಬಗ್ಗೆ ನಿಮ್ಗೆ ಇಲ್ಲಿ ಪರಿಚಯ ಮಾಡಿಕೊಡ್ತಿದ್ದೀನಿ. ಈ ಒಂದು ಏಂಜಲ್ ನಂಬರ್ ಒಂದಿಗೆ ನೀವು ಏನು ಬಯಸಿದ್ರೆ ಅದೆಲ್ಲ ಈಡೇರಿಸುತ್ತೆ ಅನ್ನೋದು ಹೇಳ್ತೀನಿ. ಅದು ಯಾವ ಥರ ಬಳಸಬೇಕು, ದಿನಕ್ಕೆ ಎಷ್ಟು ಬಾರಿ ಜಪಿಸ್ಬೇಕು, ಎಷ್ಟು ಬಾರಿ ಈ ನಂಬರ್ನ ನೀವು ನೆನಪಿಸ್ಕೊಬೇಕು, ಅದಕ್ಕೆ ಬೇಕಾಗಿರೋದೇನು, ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋದು ಕೇವಲ ವೈಟ್ ಪೇಪರ್, ಗ್ರೀನ್ ಪೆನ್. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಗ್ರೀನ್ ಪೆನ್ ಮಾತ್ರನೇ ಯೂಸ್ ಮಾಡಬೇಕು ನೀವು. ವೈಟ್ ಪೇಪರ್, ಗ್ರೀನ್ ಪೆನ್ ಮಾತ್ರ ಯೂಸ್ ಮಾಡಬೇಕಾಗಿರೋದು. ಸೊ ಇದನ್ನು ಯಾವ ಥರ ಅಂದರೆ ನಿಮಗೆ ಈ ಒಂದು ನಂಬರ್ ಹೇಳ್ತೀನಲ್ಲ, ಅದನ್ನು ಮೇಲ್ಗಡೆ ಬರ್ಕೊಬೇಕು. ನಿಮ್ಮ ಇಷ್ಟಾರ್ಥ ನಿಮಗೆ ನೆರವೇರಬೇಕಾಗಿರೋ ಇಚ್ಛೆ ಏನಿದೆ ಅದನ್ನು ಇಲ್ಲಿ ಬರ್ಕೊಬೇಕು. ಇಲ್ಲಿ ನಂಬರ್ ಬರೀತೀರಾ, ನಾನು ಹೇಳೋ ಒಂದು ಏಂಜಲ್ ನಂಬರ್ನ ಗ್ರೀನ್ ಕಲರ್ ಪೆನ್ನಲ್ಲಿ ವೈಟ್ ಪೇಪರ್ ಮೇಲೆ ಬರೀತೀರಾ. ಕೆಳಗಡೆ ನಿಮ್ಮ ಸ್ಟ್ರಾಂಗ್ ಅಂದರೆ ತುಂಬ ದಿನಗಳಿಂದ ಕಾಡ್ತಾ ಇರುತ್ತೆ, ನಿಮಗೆ ಈಡೇರ್ತಾ ಇರಲ್ಲ ಅಂತ ಒಂದು ಸ್ಟ್ರಾಂಗ್ ಇಚ್ಛೆನ ನೀವಿಲ್ಲಿ ಲಿಸ್ಟ್ ಔಟ್ ಮಾಡಿ ಬರಿಬೇಕು. 1, 2, 3 ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರ್ಕೊಳ್ಳಿ. ಆದರೆ ಈ ಪ್ರಕ್ರಿಯೆ 45 ದಿನ ಮಾಡಬೇಕು. ಸೊ 45 ದಿನ ಕಂಪಲ್ಸರಿ ಮಾಡಲೇಬೇಕು. ಅದು ಯಾವ ಥರ ಅನ್ನೋದನ್ನು ನಾನು ಇಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಏನಪ್ಪ ಅಂದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಏಂಜಲ್ ನಂಬರ್ ಬರಿತೀವಲ್ಲ, ಇಲ್ಲಿ ನಿಮ್ಮ ಇಚ್ಛೆಗಳು 1 ಬೈ 1 ಇಲ್ಲಿ ಲಿಸ್ಟ್ ಔಟ್ ಮಾಡಿರ್ತೀರ. ನೀವು ಬೇಕಾದ್ರೆ ದೊಡ್ಡ ಶೀಟೇ ಬೇಕಾದ್ರೆ ತಗೊಳ್ಳಿ. ಇಲ್ಲಿ ನಾನು ಪಾಕೆಟಲ್ಲಿ ಇಟ್ಕೊಳ್ಳೋಕ್ಕೆ ಚಿಕ್ಕದಾಗಿ ತೋರಿಸ್ತಿದ್ದೀನಿ, ಒಂದೇ ಒಂದು ಇಚ್ಛೆ ತೋರಿಸೋದನ್ನು ತೋರಿಸ್ತಿದ್ದೀನಿ ನಾನು. ಓಕೆ, ನೀವೇನು ಬೇಕಂದರೆ ನಿಮ್ಗೆ ಎಷ್ಟು ಬೇಕೋ, ನಿಮ್ಮ ಆಸೆಗಳೇನಿದೆ, ಎಷ್ಟು ಹಣ ಬೇಕು ಅಥವಾ ಮನೆ ಬೇಕು, ವಾಹನ ಬೇಕು ಇತ್ಯಾದಿ ಇರ್ತದಲ್ವ, ನನ್ನ ಒಡವೆ ರಿಲೀಸ್ ಆಗಬೇಕು, ನನ್ನ ಸಾಲ ತೀರಬೇಕು, ಈ ರೀತಿ ನಿಮ್ಮದು ಬಗೆ ಅಂದರೆ ಯಾವ ರೀತಿ ಯಾವ ಇಚ್ಛೆಗಳಿದೆಯೋ ಅದನ್ನು ಇಲ್ಲಿ ಲಿಸ್ಟ್ ಔಟ್ ಮಾಡಿ ನೀವು ಬರ್ಕೊಬೇಕು ಅಂತ ಹೇಳ್ತಿದ್ದೀನಿ. ಅರ್ಥ ಆಗ್ತಿದೆ ಅಲ್ವಾ? ಈಗ ಏಂಜಲ್ ನಂಬರ್ನ ಹೇಗೆ ಬರೆಯೋದು, ಇಲ್ಲಿ ನಾನು ಆಲ್ರೆಡಿ ಬರೆದಿದ್ದೀನಿ ನೋಡಿ, ನಿಮಗೆ ತೋರಿಸ್ತಿದ್ದೀನಿ. ಈ ರೀತಿ 1176 ಕಾಣಿಸ್ತಿದೆಯಲ್ಲ, 1176 ಈ ರೀತಿ ಬರ್ಕೊಬೇಕು ಮೇಲ್ಗಡೆ. ಕೆಳಗಡೆ ಇಲ್ಲಿ ನಿಮ್ಮ ಇಚ್ಛೆ ಏನಿದೆಯೋ ಅದನ್ನು ಬರ್ಕೋಬೇಕು, ಅಥವಾ ನಿಮ್ಗೆ ಎಷ್ಟು ಹಣ ಬೇಕೋ ಅದನ್ನು ಬರ್ಕೊಬೇಕು. ಇಲ್ಲಿ ಬರ್ಕೊಂಡಾದ್ಮೇಲೆ ಎಷ್ಟು ಸಲ ಹೇಳ್ಕೊಬೇಕು ಈ ನಂಬರ್ನ ಅಂದರೆ, ಫಸ್ಟು ನೀವು ಇದು ಬರೆದ ತಕ್ಷಣ 45 ಸಲ ಈ ನಂಬರ್ನ ಹೇಳ್ಬೇಕು. 45 ಟೈಮ್ಸ್ 45 ಟೈಮ್ಸ್ ಹೇಳ್ಕೊಬೇಕು. ಈ ಒಂದು ನಂಬರ್ನ 45 ಟೈಮ್ಸ್ ಹೇಳ್ಕೊಬೇಕು. ಯಾವುದು? 1176. ಕೇವಲ ಗ್ರೀನ್ ಪೆನ್ ಯೂಸ್ ಮಾಡಿಬಿಟ್ಟೆ ಬರಿಬೇಕು ನೀವು. ಗ್ರೀನ್ ಮಾರ್ಕರ್ ಆಗ್ಬೋದು, ಗ್ರೀನ್ ಪೆನ್ ಆಗ್ಬೋದು, ಯೂಸ್ ಮಾಡಿಬಿಟ್ಟು ಬರೀರಿ. ಅರ್ಥ ಆಗ್ತಿದಲ್ವಾ? 1176 ಅಂತ ಬರೆದುಬಿಟ್ಟು ಅದನ್ನು ಮನಸ್ಸು ಒಳಗಡೆ ನೀವು ಹೇಳ್ಕೊಬೇಕು. ನಿಮ್ಮ ಮನಸ್ಸೊಳಗಡೆ ಈ ನಂಬರ್ನ ಪದೇ ಪದೇ 45 ಟೈಮ್ಸ್ ಹೇಳ್ಕೊಬೇಕು. 1176 1176 ಅಂತ ನಂಬಿಕೆ ಇದ್ದರೆ ಮಾತ್ರ ಮಾಡಿ. ನಾನು ಹೇಳೋ ವಿಡಿಯೋಗಳಾಗಲಿ, ಶಾರ್ಟ್ ಕಟ್ಸ್ ಆಗಲಿ, ಹಣನ ಸಂಪಾದನೆ ಮಾಡೋದಕ್ಕೆ, ಹಣ ನಿಮ್ಮೊಂದಿಗೆ ಹತ್ರಕ್ಕೆ ತರಿಸ್ಕೊಳ್ಳೋದಕ್ಕೆ ನಾವು ಮಾಡೋ ಒಂದು ಪ್ರಯತ್ನ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ನಂಬಿಕೆ ಇಲ್ಲ ಅಂದರೆ ಮಾಡ್ಲಿಕ್ಕೆ ಹೋಗಬೇಡಿ. ಇದು ಡೈರೆಕ್ಟ್ ನಿಮಗೆ ಯೂನಿವರ್ಸ್ ಕನೆಕ್ಟ್ ಮಾಡೋವಂಥ ವಿಷಯಗಳು. ಹಾಗಾಗಿ ನೀವು ಫುಲ್ಫಿಲ್ ಆಗಿ ಅದನ್ನು ನಂಬಿ ಮಾಡಬೇಕಾಗ್ತದೆ. ಇಲ್ಲಿ ತೋರಿಸ್ತಿದ್ದೀನಲ್ಲ, 111176. ಈ 1176 ಅನ್ನೋದು most powerful angel number. ಹಾಗಾಗಿ 45 ಸಲ ಇದನ್ನು ಹೇಳ್ಕೊಂಡು ಈಗ ಒನ್ ಬೈ ಒನ್ ನಿಮ್ಮ ಇಚ್ಛೆಗಳೇನಿದೆ ಅದನ್ನು ಹೇಳ್ಕೊಳ್ಳಿ. ನಾನಿಲ್ಲಿ 3 ಬರೀತೀನಿ ಅಂದ್ಕೊಳ್ಳಿ, ನಿಮ್ಮ ಇಷ್ಟ, ನೀವು ಎಷ್ಟು ಬೇಕಾದರೂ ಬರಿಬೋದು. ಮೇಯ್ನಾಗಿ ಒಂದೇ ಬರೆದ್ರೂ ಸ್ಟ್ರಾಂಗಾಗಿ ಬಿಲೀವ್ ಮಾಡಿ ಇದನ್ನು ಹೇಳ್ಕೊಂಡು ಆ ಒಂದು ಇಚ್ಛೆನ ಓದ್ಕೊಬೇಕು. ಅದನ್ನು ಓದಿ ನನಗಿದು ಆಗಿದೆ ಅನ್ನೋ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಈ ಇಚ್ಛೆ ನನಗೆ ತೀರೋಗಿದೆ ಅಂತ ಅನ್ಕೊಬೇಕು. ಆಗಬೇಕು ಅನ್ನೋದಕ್ಕಿಂತ ಆಗೋಗಿದೆ ಅಂದರೆ ನಿಮ್ಮ ಒಂದು ಫೇಸ್ ಫೀಲಿಂಗ್ ಹೆಂಗಿರುತ್ತೆ, ಮನಸ್ಸಲ್ಲಿ ರಿಲ್ಯಾಕ್ಸೇಷನ್ ಹೆಂಗಿರುತ್ತೆ, ಆ ಫೀಲ್ನ ನೀವು ಪಡಿಬೇಕು. ಅಂದರೆ ವಿಜುವಲೈಸೇಷನ್ ಆಗಬೇಕು. ಅಂದರೆ ಅದು ನಮಗೆ ಸಿಕ್ಕದಂಗೆ ನೀವು ಊಹೆ ಅಂತಾರಲ್ವ, ಅದನ್ನು ರಿಯಲ್ ಊಹೆ ಮಾಡ್ಕೊಳ್ಳಿ. ಸಿಕ್ಕಿದ್ರೆ ನೀವೆಷ್ಟು ಖುಷಿ ಪಡ್ತೀರೋ ಅಷ್ಟನ್ನು ವ್ಯಕ್ತಪಡಿಸ್ಬೇಕಿಲ್ಲಿ. 1176 ಅಂತ 45 ಸರಿ ಹೇಳ್ಕೊಂಡು, 45 ಬಾರಿ ಹೇಳಿಕೊಂಡು ನೀವು ನಿಮ್ಮ ಆಸೆ ಏನಿದೆ, ಈಗ ನಿಮಗೆ ಎಕ್ಸಾಂಪಲ್ಗೆ ಹೇಳ್ತೀನಿ, ಇಲ್ಲಿ ನಿಮ್ಮ ಒಂದು ಕಾರ್ ಆಗಿರ್ಬೋದು ಅಥವಾ ಒಡವೆ ಆಗಿರ್ಬೋದು, ನೀವು ಹಡ ಇಟ್ಟಿರ್ತೀರ ಅಥವಾ ಮಾರಿಬಿಟ್ಟಿರ್ತೀರ, ನೀವು ಮತ್ತೆ ಹೊಸದು ತಗೋಬೇಕು ಅಥವಾ ಒಡವೆ ಬಿಡಿಸ್ಕೊಬೇಕು. ಆ ಒಡವೆ ಬಿಡಿಸಿದಾಗ ನಿಮ್ಮ ಮುಖದಲ್ಲಿ ಎಷ್ಟು ಕಳಾಂಶ ಇರ್ತದೆ, ಎಷ್ಟು ಖುಷಿ ಖುಷಿಯಿಂದ ನನ್ನ ಒಡವೆ ನನಗೆ ಸಿಕ್ತಪ್ಪ ಅನ್ನೋ ಖುಷಿ, ಅದು ನೀವು ಮೈ ಮೇಲೆ ಹಾಕ್ಕೊಂಡಂಗೆ ರಿಲ್ಯಾಕ್ಸ್ ಆದಂಗೆ ಈ ರೀತಿ ಒಂದು ಭಾವನೆ ಬರಬೇಕು. ಇಲ್ಲಿ ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ, ನೀವು ಅದನ್ನು ಯಾವ ವಿಷಯದಲ್ಲಿ ಬೇಕಾದರೂ ಇಮ್ಯಾಜಿನ್ ಮಾಡ್ಕೋಬೋದು. ವಿಜುವಲೈಸೇಷನ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ನಮಗೆ ಯೂನಿವರ್ಸು ನಾವು ಯಾವುದನ್ನು ಬಯಸ್ತೀವೋ ಅದನ್ನೇ ಕೊಡುತ್ತೆ. ಇವು ಆಗ್ತವ ಇಲ್ವಾ ಅಂತ ಹಾಫ್ ಆಫ್ ಮೈಂಡ್ ಸೆಟ್ಟಲ್ಲಂತೂ ಮಾಡ್ಲಿಕ್ಕೆ ಹೋಗಬೇಡಿ. ಆವಾಗ ನಿಮ್ಮ ರಿಸಲ್ಟ್ ಸಹ ಹಾಫ್ ಆಫ್ ಮೈಂಡ್ ಸೆಟ್ಟಲ್ಲೇ ಇರ್ತದೆ, ಅರ್ಧ ಅರ್ಧ ರಿಸಲ್ಟ್ ಬರುತ್ತೆ. ಹಾಗಾಗಿ ನಾನು ಹೇಳೋದು ಪ್ರತಿಯೊಂದೂ ಅಷ್ಟೇ ಮನಸ್ಫೂರ್ತಿಯಾಗಿ ಮಾಡೋದ್ರಿಂದ ಇದ್ದರೆ ಮಾತ್ರ ಫಾಲೋ ಮಾಡಿ, ಇಲ್ಲ ಅಂದರೆ ರಿಸಲ್ಟ್ ಸಿಗೋದಿಲ್ಲ, ಖಂಡಿತ ರಿಸಲ್ಟ್ ಸಿಗೋದಿಲ್ಲ. ನಾವು ಮಾಡ್ತಾ ಇರೋದು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ, ಇಲ್ಲಿ ಯಾವುದೂ ಮಾಟ ಮಂತ್ರ ಮಾಡ್ತಿಲ್ಲ, ಜಸ್ಟ್ ವಿಜುವಲೈಸೇಷನ್ ಮಾಡ್ಕೊಬೇಕು. ಮನಿ ಅಫರ್ಮೇಷನ್ ಬಗ್ಗೆ ಹೇಳ್ತಿದ್ದೀನಿ, ಕ್ಲಾರಿಫೈ ಇರಲಿ, ನಾನಿಲ್ಲಿ ಮಾಟ ಮಂತ್ರ ಹೇಳ್ತಿಲ್ಲ. 1176 ಅಂತ 45 ಬಾರಿ ಬರೀಬೇಕು, ಅನ್ಕೊಬೇಕು. ನೀವು ಒಂದ್ಸಲಿ ಬರೆದ್ಬಿಟ್ಟು ವೈಟ್ ಪೇಪರ್ ಮೇಲೆ ಗ್ರೀನ್ ಕಲರ್ ಪೆನ್ನಲ್ಲಿ ಬರೆದುಬಿಟ್ಟು 45 ಬಾರಿ 1176 ಅಂತ ಹೇಳ್ಕೊಂಡು ನಿಮ್ಮ ಇಚ್ಛೆ ಏನಿದೆ, ಎಕ್ಸಾಂಪಲ್ ಇಲ್ಲಿ ಗೋಲ್ಡ್ ಅಂತಲೇ ಬರಿತೀನಪ್ಪ, ನನ್ನ ಗೋಲ್ಡ್ ಬಂತು ಬಂತು ಬಂತು, ನಾನು ಮೈ ಮೇಲೆ ಹಾಕ್ಕೊಂಡಿದ್ದೀನಿ, ಖುಷಿ ಪಡ್ತಿದ್ದೀನಿ, ಈ ರೀತಿ ಇರಬೇಕು. ನಿಮ್ಮ ಫೀಲ್ ಹೆಂಗಿರ್ಬೇಕಂದ್ರೆ ಆಲ್ಮೋಸ್ಟ್ ಅದು ನಿಮ್ಮ ಮೇಲೆ ನೀವು ಹಾಕ್ಕೊಂಡು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೀರಾ, ಖುಷಿ ಖುಷಿಯಿಂದ ಇದ್ದೀರಾ, ಇದು ವಿಜುವಲೈಸೇಷನ್ ಅಂದರೆ. ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ, ಬರಲೇ ಇಲ್ಲ ಬರಲೇ ಇಲ್ಲ, ಬರಬೇಕು ಬರಬೇಕು ಅಂದರೆ ಅದು ಬರುತ್ತೆ. ಬರಲೇ ಇಲ್ಲ ಅಂದರೆ ಬಂದಿರಲ್ಲ, ಬರಬೇಕು ಅಂದರೆ ಯಾವಾಗ ಬರುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಬಂದಿದೆ, ನಾನು ಹಾಕ್ಕೊಂಡಿದ್ದೀನಿ, ಖುಷಿ ಖುಷಿಯಿಂದ ಸ್ಮೈಲಿ ಫೇಸಿಂದ ಇದ್ದೀನಿ ಅನ್ನೋ ಫೀಲಲ್ಲಿರಿ. ನೀವು ನಿಮ್ಮ ನೀವು ಮಿರರಲ್ಲಿ ನೋಡ್ಕೊಂಡಂಗಿರಬೇಕು. ನಿಮ್ಮ ಕಣ್ಮುಂದೆ ವಿಜುವಲೈಸೇಷನ್ ಅಂದರೆ ನೀವು ಒಳಗಡೆ ಇಂಟೆನ್ಷನ್ ಹೆಂಗಿರ್ಬೇಕು ಅಂದರೆ, ನಿಮ್ಮನ್ನು ನೀವು ಮಿರರಲ್ಲಿ ಅಚ್ಚುಕಟ್ಟಾಗಿ ರೆಡಿಯಾಗಿ ನೋಡ್ಕೊತೀರ ನೋಡಿ, ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಹಂಗಿರಬೇಕು ವಿಜುವಲೈಸೇಷನ್ ಅಂದರೆ. ಈಗ ನಿಮಗೆ ಸೀರೆ ಹಾಕ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋದು ಅಂದರೆ ನೀವು ರೆಡಿಯಾಗಿರೋ ಒಂದು ನೋಟ ನಿಮಗೆ ಮೈಂಡಲ್ಲಿ ಕಾಣಿಸುತ್ತೆ ಅಲ್ವಾ? ಅದು ನೀವು ವಿಜುವಲೈಸೇಷನ್ ಮಾಡ್ಕೊಂಡಿರೋದು ಅಂತ ಅರ್ಥ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಒಡವೆನ ನೀವು ಹಾಕ್ಕೊಂಡಂಗೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ, ನಿಮಗೆ ಬಂದ್ಬಿಟ್ಟಿದೆ ಅಂತ. ಅದು ಒರಿಜಿನಲ್ ವಿಜುವಲೈಸೇಷನ್. ನಿಮಗೆ ಬಂದಿದೆ ಅನ್ನೋದನ್ನು ನೀವು ನಂಬಬೇಕು, ಬಿಲೀವ್ ಮಾಡಬೇಕು. ಇಲ್ಲಿ ನಂಬಿಕೆ ಇಲ್ದಿರ ಯಾವುದನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಓಕೆ, ಈಗ ವಿಷಯಕ್ಕೆ ಬರೋಣ. 1176 ಅಂತ 45 ಸಲ ಹೇಳ್ಕೊಂಡಾದ್ಮೇಲೆ, ನಿಮ್ಮ ಒಂದು ಇಚ್ಛೆನ ಹೇಳ್ಕೊಂಡಾದ್ಮೇಲೆ, ಅದು ನಿಮಗೆ ಸಿಕ್ಕಿದೆ ಅಂತ ನೀವು ಫೀಲ್ ಆದಮೇಲೆ ಮತ್ತೆ ಅದನ್ನು 45 ಬಾರಿ ಹೇಳ್ಕೋಬೇಕು. Again 45 times, again again 45 times ಹೇಳ್ಕೊಬೇಕು. ಏನ 1176 ಅನ್ನೋದನ್ನು ಮತ್ತೆ ಹೇಳ್ಕೊಬೇಕು. ನಿಮ್ಮ ಒಂದು ಇಚ್ಛೆನ ಹೇಳ್ಕೊಂಡಾದ್ಮೇಲೆ ಮತ್ತೆ 45 ಟೈಮ್ಸ್ ಇದನ್ನು ಹೇಳ್ಕೊಬೇಕು. ಅಪ್ ಟು ಎಷ್ಟು ದಿವಸ? Up to 45 days. ನೀವು 1176 ಅನ್ನೋದನ್ನ ಫಸ್ಟ್ ಇಲ್ಲಿ ಹೇಳ್ಕೊತೀರಾ 45 ಟೈಮ್ಸು. ನಿಮ್ಮ ಇಚ್ಛೆನ ಹೇಳ್ಕೊಂಡಿದ್ದೀರಾ, ವಿಜುವಲೈಸೇಷನ್ ಮಾಡ್ಕೊಂಡಿದ್ದೀರಾ, thank you universe ಅಂತ ಹೇಳಿದ್ದೀರಾ. ಇಲ್ಲಿ ಯೂನಿವರ್ಸ್ಗೂ ನೀವು thanks ಹೇಳಬೇಕು. ನಿಮಗೆ ನಿಮ್ಮ ವಸ್ತುನ ರಿಟರ್ನ್ ಮಾಡಿದೆ ಅಲ್ವಾ, ಸೊ ಕೃತಜ್ಞತೆ ಪೂರ್ವಕವಾಗಿ ಅದಕ್ಕೆ thanks ಹೇಳಬೇಕು ಮನಸ್ಫೂರ್ತಿಯಾಗಿ. ನಿಮ್ಗೆ ಯಾರೇ ಒಂದು ಒಳ್ಳೆ ಕೆಲಸ ಮಾಡಿದ್ರು thanks ಹೇಳೋದನ್ನು ಮರಿಬೇಡಿ. ಯಾಕಂದರೆ thanks ಹೇಳೋದ್ರಿಂದ ಅವ್ರಿಗೆ ಖುಷಿ ಪಡುತ್ತೋ ಇಲ್ವೋ, ನಿಮ್ಮ ಮನಸ್ಸಿಗಂತೂ ರಿಲ್ಯಾಕ್ಸ್ ಖಂಡಿತ ಸಿಗುತ್ತೆ, ನೀವಂತೂ ಖುಷಿ ಖುಷಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಗೆ ಯಾರೇ ಒಳ್ಳೆ ಕೆಲಸ ಮಾಡಿದ್ರು, ಈಗ ನಾವು ಇದೆಲ್ಲ ಮಾಡ್ತಾ ಇರೋದು ಯಾರ ಸಹಕಾರದಿಂದ? ಯೂನಿವರ್ಸ್ ಸಹಕಾರದಿಂದ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಯೂನಿವರ್ಸ್ಗೆ thanks ಹೇಳಿ ಅಂತ ಹೇಳ್ತಿದ್ದೀನಿ. 1176 ಇಲ್ಲಿ ನನ್ನ ಒಡವೆ ನನಗೆ ಸಿಕ್ಕಿರೋದಕ್ಕೆ ಯೂನಿವರ್ಸ್ಗೆ thanks, ಕೃತಜ್ಞತೆ ವ್ಯಕ್ತಪಡಿಸಬೇಕು. ನೀವು ಇಲ್ಲಿ 45 ಟೈಮ್ಸ್ ಹೇಳಿದ್ಮೇಲೆ, ನಿಮ್ಮ ಇಚ್ಛೆ ಹೇಳಿದ್ಮೇಲೆ ಮತ್ತೆ 45 ಬಾರಿ ಈ ಒಂದನ್ನು ಹೇಳಬೇಕು. Thank you universe 1176 ಅಂತ 45 ಟೈಮ್ಸ್ ಹೇಳ್ಕೊಂಡು, ನನ್ನ ಒಂದು ಒಡವೆ ಮನೆಗೆ ತಂದುಕೊಟ್ಟು ನಾನು ಹಾಕ್ಕೊಂಡು ಖುಷಿ ಖುಷಿಯಿಂದ ಇರೋ ಥರ ಮಾಡಿದ್ದಕ್ಕೆ ನಿನಗೆ ಧನ್ಯವಾದ ಯೂನಿವರ್ಸ್, ವಿಶ್ವ ಅಂತ ಹೇಳ್ಕೊಬೇಕು. ಅಥವಾ ನನ್ನ ಕಾರ್ ನನಗೆ ತಂದುಕೊಟ್ಟಿದ್ದಕ್ಕೆ ನಿನಗೆ ತುಂಬ ಧನ್ಯವಾದ ಅಂತ ಹೇಳ್ಕೊಬೇಕು. Thanks ಹೇಳ್ತಾನೆ ಇರಬೇಕು ನೀವು ಯೂನಿವರ್ಸ್ಗೆ. ನನಗೆ ಬೇಕಾದಷ್ಟು, ನನಗೆ ಬೇಕಾಗಿರೋ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಹಣನ ನೀನು ಕೊಡ್ತಾ ಇರೋದಕ್ಕೆ ನಿನಗೆ ತುಂಬ thanks ಅಂತ ಹೇಳಬೇಕು ಯೂನಿವರ್ಸ್ಗೆ.
ನೀವು ಇಂಗ್ಲೀಷಲ್ಲಿ ಹೇಳ್ತೀರಾ ಹೇಳಿ, ಕನ್ನಡದಲ್ಲಿ ಹೇಳ್ತೀರಾ ಹೇಳಿ, ನೀವು ಯಾವ ಒಂದು ಭಾಷೆ ಹೇಳಿದ್ರೂ ಯೂನಿವರ್ಸ್ ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿರುತ್ತೆ. ಯೂನಿವರ್ಸ್ ಯಾವ ಥರ ಇರುತ್ತಂದರೆ, ಒಳ್ಳೆ ನಿನಗೆ ಫ್ರೆಂಡ್ ಥರ, ನೀನೇನಾದ್ರು ಒಂದು ಕ್ವಶನ್ ಕೇಳಿದ್ರೆ ಅದು ಸಜೆಷನ್ ಕೊಡೋಕ್ಕೆ ರೆಡಿಯಾಗಿರ್ತದೆ. ಆದರೆ ನಿಮ್ಮ ಫ್ರೆಂಡ್ ಅಂದರೆ ಇಲ್ಲಿ ಒಳಗೊಂದು ಹೊರಗೊಂದು ಇರಲ್ಲ ಯೂನಿವರ್ಸ್ಗೆ. ನೀವು ಏನು ಬಯಸ್ತೀರಾ ಅದನ್ನೇ ಕೊಡುತ್ತೆ ಇದು. ಅರ್ಥ ಆಯ್ತಾ? ನೀವು ನೆಗೆಟಿವ್ ಬಯಸಿದ್ರೆ ನೆಗೆಟಿವ್ ಕೊಡುತ್ತೆ, ಪಾಸಿಟಿವ್ ಬಯಸಿದ್ರೆ ಪಾಸಿಟಿವ್ ಕೊಡುತ್ತೆ. ಅದಕ್ಕೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಏನೇ ಒಂದು ನಾನು ಹೇಳೋ ಒಂದು ಮಂತ್ರ ಆಗ್ಬೋದು, ವಿಧಾನ ಆಗ್ಬೋದು, ನೀವು ನಂಬಿಕೆ ಇಟ್ಟು ಮಾಡಂಗಿದ್ರೆ ಮಾತ್ರ ಮಾಡಿ. ಯಾಕಂದರೆ ಎಲ್ಲ ಪಾಸಿಟಿವ್ ಮೈಂಡ್ಸೆಟ್ಟೇ ಇರಬೇಕು ನಮಗಿಲ್ಲಿ. ಹಾಗಾಗಿ ಯೂನಿವರ್ಸ್ನ ಅಷ್ಟೇ ಪಾಸಿಟಿವ್ ಆಗಿ ಕೇಳಿ, ನಿಮಗೆ ಒಳ್ಳೇದು ಏನು ಬೇಕೋ ಅದನ್ನು ಕೇಳಿ, ಕೆಟ್ಟದ್ದು ಅದು ದೇವ್ರು ನೋಡ್ಕೊಳ್ಳಿ, ಆ ಯೂನಿವರ್ಸೇ ನೋಡ್ಕೊಳ್ಳುತ್ತೆ. ಅದು ಬೇಕಾಗಿಲ್ಲ ನಮಗೆ, ನಮ್ಮ ಸಬ್ಜೆಕ್ಟಲ್ಲಿ ಅದು ಇಲ್ಲವೇ ಇಲ್ಲ. ಬರೀ ಬೇಕಾಗಿರೋದು positive mindset, positive affirmation, positive manifestation, ಎಲ್ಲ ನೀವು ಪಾಸಿಟಿವ್ ವಿಜುವಲೈಸೇಷನ್ ಎಲ್ಲ ಪಾಸಿಟಿವ್ ಆಗಿರಬೇಕು. ಓಕೆ, ನನಗೆ ಬಂದಿದೆ, ನಾನು ಸಾಧಿಸಿದ್ದೀನಿ, ನಾನು ಅನುಭವಿಸ್ತಿದ್ದೀನಿ, ಈ ಥರ ಪ್ರೆಸೆಂಟ್ ಮೈಂಡ್ಸೆಟ್ಟಲ್ಲಿ ಹೇಳಿ. ಬಂದಿತ್ತು, ಹೊಟ್ಟೋಯ್ತು, ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ, ಈ ಥರ ಕ್ವಶನ್ ಮಾರ್ಕ್ಸ್ ಬೇಡ. ಸಮಾಧಾನ ಸಿಕ್ಕಿರೋವಾಗ ನಿಮ್ಮ ಕ್ವಶನ್ ಪೇಪರ್ ಹೆಂಗಿರುತ್ತೆ, out of out, 100 out of out ಇರುತ್ತಲ್ಲ, ಆ ರೀತಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ರಿಸಲ್ಟ್ ಅನ್ನೋದು ಆ ರೀತಿ ವ್ಯಕ್ತಪಡಿಸಿ ನೀವು. ಹಾಗಾಗಿ 1176 45 ಸಲ ಹೇಳ್ಕೊಂಡಾದ್ಮೇಲೆ, ನಿಮ್ಮ ಇಚ್ಛೆ ಹೇಳ್ಕೊಂಡಾದ್ಮೇಲೆ ಮತ್ತೆ 45 ಬಾರಿ 1176 ಅಂತ ಹೇಳ್ಕೊಬೇಕು. ಅಪ್ ಟು ಈ ಒಂದು ಪ್ರಕ್ರಿಯೆಯನ್ನು ನೀವು 45 ದಿವಸ ಮಾಡಬೇಕು. 45 ಡೇಸ್ ಮಾಡಲೇಬೇಕು. 45 ಡೇಸ್ ಅಂದರೆ ನೀವು ಒಂದ್ಸಲಿ ಬರೆದಿಟ್ಟಿರ್ತೀರ, ನಿಮ್ಮ ಇಚ್ಛೆನ ಬರೆದಿಟ್ಟಿರ್ತೀರ, ಆ ಪೇಪರ್ನ ಡೈಲಿ ತೆಗೀರಿ. ಇವತ್ತು ತೆಗೆದ್ರಿ, 1176 ಅಂತ 45 ಟೈಮ್ಸ್ ಹೇಳ್ಕೊಂಡ್ರಿ, ನಿಮ್ಮ ಇಚ್ಛೆನ ಓದಿದ್ರಿ, ಮನಸಾರೆ ಓದಿದ್ರಿ, ಅದು ನಿಮ್ಗೆ ಸಿಕ್ಕಿದೆ ಅಂತ ಓದಿದ್ರಿ. ಮತ್ತೆ 45 ಬಾರಿ 1176 ಅಂತ ಹೇಳ್ಕೊಂಡ್ರಿ. ಇದೇ ರೀತಿ ನೀವು 45 ದಿನ ಮಾಡಲೇಬೇಕು. ಸಾಧನೆ ಮಾಡಿದ್ರೇ ರಿಸಲ್ಟು ಸಕ್ಸಸ್ ಆಗಿ ಸಿಗುತ್ತೆ ನಿಮಗೆ. ನನಗೆ ಈ ವಿಷಯದಲ್ಲಿ ಖಂಡಿತ ಪಾಸಿಟಿವ್ ಆಗಿ ರಿಪ್ಲೈ ಬರಲೇಬೇಕು, ನಾನು ಸಕ್ಸಸ್ ಆಗಲೇಬೇಕು, ಒಳ್ಳೆ ರಿಸಲ್ಟ್ ಬೇಕು ಅಂದರೆ ನೀವು ಕಂಪಲ್ಸರಿ 45 ದಿನ ಈ ಒಂದು ನಂಬರ್ನ ನೀವು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಇಚ್ಛೆ ಸಮೇತ ರಿಸಲ್ಟು ಅಷ್ಟೇ ಚೆನ್ನಾಗಿರ್ತದೆ. ಯಾರೇ ಮಾಡಿದವ್ರು ಮಾತ್ರ ನನಗೆ ರಿಪ್ಲೈ ಕೊಡಿ, ಸಕ್ಸಸ್ ರಿಪ್ಲೈ ಹೆಂಗಿರುತ್ತೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಎಷ್ಟು ಚೆನ್ನಾಗಿರ್ತದಂದರೆ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಮಾಡ್ದಿರ ಅಂತೂ ಅರ್ಧಂಬರ್ಧ ದಾರಿಗೆ ಬಿಟ್ಬಿಟ್ಟು ಇವೆಲ್ಲ ನನಗಾಗಲ್ಲ, ಬಂದಿಲ್ಲ ರಿಸಲ್ಟು ಅನ್ನೋದನ್ನು ಮಾತ್ರ ವ್ಯಕ್ತಪಡಿಸಬೇಡಿ. ಪ್ರಯತ್ನ ಇಂಪಾರ್ಟೆಂಟ್. ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೀವು 45 ಡೇಸ್ ಕಂಪಲ್ಸರಿ ಮಾಡಿ ನೋಡಿ, ನಿಮಗೆ ತಿರುಗೇ ಇರೋದಿಲ್ಲ.
ನೀವೇನು ಕೇಳಿರ್ತೀರ ಅದು ಬಂದುಬಿಟ್ಟಿರುತ್ತೆ. ಏನು ಕೇಳಿದ್ರೆ ಅದು ಕೊಡುತ್ತೆ. ಓನ್ಲಿ ಪಾಸಿಟಿವ್, ಇಲ್ಲಿ ನೆಗೆಟಿವ್ ಇಲ್ಲ. ಮತ್ತೆ ಈ ನಂಬರ್ನ ಬರ್ಸ್ಕೊಂಡು ಇನ್ನೇನೇ ಮಾಡೋಕ್ಕೆ ಹೋಗಬಾರ್ದು ಅಂತಕ್ಕೆ ಇದು ದಾರಿ ಕೊಡೋದೇ ಇಲ್ಲ. Only positive, only money affirmation. ನೀನು ವೆಲ್ತ್ ಆಗಿರೋದಕ್ಕೆ ಮಾತ್ರ ಇದು ಸಪೋರ್ಟ್ ಮಾಡುತ್ತೆ. ಗ್ರೋತ್, ನಿನ್ನ ಒಂದು ಸಕ್ಸಸ್ಗೆ ಮಾತ್ರ ಈ ಒಂದು ನಂಬರ್ ನಿಮಗೆ ಸಪೋರ್ಟ್ ಮಾಡುತ್ತೆ. ನಾನು ಹೇಳಿರೋದು ಅರ್ಥ ಆಗಿದೆ ಅನ್ಕೊತೀನಿ. ಸೊ ಹಾಗಾಗಿ ಈ ರೀತಿ ಮಾಡಿ ನೋಡಿ. 1176 ಅಂತ 45 ಟೈಮ್ಸ್ ಹೇಳ್ಕೊಳ್ಳಿ. ಗ್ರೀನ್ ಪೆನ್ನಲ್ಲಿ ವೈಟ್ ಪೇಪರ್ ಮೇಲೆ ಬರೆದುಬಿಟ್ಟು ನಿಮ್ಮ ಇಚ್ಛೆನ ಬರೀರಿ. ಮತ್ತೆ 45 ಟೈಮ್ಸ್ ಹೇಳ್ಕೊಳ್ಳಿ 1176 ಅಂತ. ಅಪ್ ಟು 45 ಡೇಸ್ ಮಾಡಿ, ರಿಸಲ್ಟ್ ಖಂಡಿತವಾಗ್ಲೂ ಬರುತ್ತೆ. ಒಳ್ಳೆ ರಿಸಲ್ಟ್ನ ಪಡಿತೀರಾ. Thank you, thank you for watching. ನನ್ನ ವೀಡಿಯೋಸ್ನ ಇನ್ನೂ ನಾಲ್ಕೈದು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಈ ಥರ ಒಂದು ಒಳ್ಳೆ ಒಳ್ಳೆ ಸಬ್ಜೆಕ್ಟ್ನ ನಿಮ್ಮ ಮುಂದೆ ತರ್ತಿದ್ದೀನಿ. ನನಗೂ ಪ್ರೋತ್ಸಾಹ ಬೇಕು. ವ್ಯೂವರ್ಸ್ ಜಾಸ್ತಿ ಆದರೆ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ತರೋದಕ್ಕೆ ನನಗೂ ಜೋಶಾಗಿರ್ತೀನಿ. ಹಾಗಾಗಿ ಒಳ್ಳೆಯದನ್ನು, ಒಳ್ಳೆ ಸಬ್ಜೆಕ್ಟ್ ಕೊಡ್ತಿದ್ದೀನಿ, ಶೇರ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ಬೆನಿಫಿಟ್ಸ್ ಪಡೀರಿ. ನಾಲ್ಕು ಜನಕ್ಕೆ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನಿಮ್ಮ ರಿಸಲ್ಟು ಟ್ರೈ ಮಾಡಿ ನನಗೆ ರಿಪ್ಲೈ ಅಂತೂ ಕೊಡಿ.